ಅಪ್ಸರೆಯರ ನಾಟ್ಯದಿಂದಲೂ ಸಭಾಪೂಜೆ ಮಾಡಿದೆ. ನಿನ್ನ ಸತ್ಕಾರಕ್ಕೆ ನಾವು ಪ್ರಸನ್ನರಾಗಿದ್ದೇವೆ. ನಿನ್ನ ಕೋರಿಕೆ ಏನು?
ವಿಶ್ವಾಮಿತ್ರ ಮಹರ್ಷಿ ವಿಶ್ವಾಮಿತ್ರ ಮಹರ್ಷಿ ನಮಗೆ ಬೇರೆ ಕೋರಿಕೆಗಳೇನಿವೆ? ಸರ್ವಲೋಕವಾಸಿಗಳಿಗೂ ಸದಾಚಾರವನ್ನು ಶಾಸಿಸುವುದಕ್ಕೆ ಏರ್ಪಡಿಸಿದ ದಿವ್ಯ ಸಭೆ ಇದು. ಅದಕ್ಕೋಸ್ಕರ ಕೇಳುತ್ತಿದ್ದೇನೆ. ಯಾವ ಐಶ್ವರ್ಯವಾಗಲಿ ತಪಶಕ್ತಿಯಾಗಲಿ ಅಗತ್ಯವಿಲ್ಲದೆ ರಾಜನಿಂದ ಬಡವನ ತನಕ, ಪಂಡಿತರಿಂದ ಸ್ತ್ರೀ ಪುರುಷರೆಲ್ಲರೂ ಆಚರಿಸಿ ಧನ್ಯರಿಂದ ಧನ್ಯರಾಗುವುದಕ್ಕೆ ಯಾವುದಾದರೂ ಪುಣ್ಯವ್ರತವಿದೆಯೇ? ಸರ್ವಜ್ಞರು ನೀವು ವಿವರಿಸಬೇಕಾಗಿ ಕೋರಿಕೆ.
ವಿಶ್ವಾಮಿತ್ರ, ತಾವು ಸಕಲ ತರುಣೋಪಾಯಗಳನ್ನು ಆಮೂಲಾಗ್ರವಾಗಿ ಪರಿಶೀಲಿಸಿದವರು, ತಮಗೆ ತಿಳಿದೇ ಇರಬೇಕು. ಹೇಳಿ.
ಮಹೇಂದ್ರ, ಅಲ್ಪರಿಗೆ ಅಲ್ಪವ್ರತ, ಮಹಾನ್ ಮಹಾನ್ನತರಿಗೆ ಮಹಾವ್ರತ. ಅವರವರ ಅರ್ಹತೆಯನ್ನು ನೋಡಿ ವಿಧಿಸಬೇಕಾಗಿದೆ ಹೊರತು ಸರ್ವರು ಸುಲಭವಾಗಿ ಆಚರಿಸಬಹುದಾದಂತಹ ಏಕೈಕ ವ್ರತವೆಂಬುದು ಇಲ್ಲವೇ ಇಲ್ಲ.
ಬ್ರಹ್ಮ ಋಷಿ ವಸಿಷ್ಠರೇ, ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ?
ಮಹೇಂದ್ರ, ತಿಳಿದಿರುವ ಸತ್ಯವನ್ನು ಸಭೆಯಲ್ಲಿ ಪ್ರಕಟಿಸಬೇಕೆಂದು ಪ್ರಖ್ಯಾತ ವಿದುರೋದರಿಂದ ಹೇಳುತ್ತಿದ್ದೇನೆ. ಸರ್ವ ಜನ ಅನುಷ್ಠಾನವಾಗಿ, ಸರ್ವ ಜನ ತಾರಕವಾಗಿ, ವ್ರತಗಳಲ್ಲೆಲ್ಲ ಶ್ರೇಷ್ಠವಾಗಿ ಸುಲಭವಾಗಿರುವುದು ಸತ್ಯವ್ರತ.
ಏನೆಂದೀರಿ? ಸತ್ಯವ್ರತವೇ?
ಹೌದು ಮಹೇಂದ್ರ, ಸತ್ಯವ್ರತ. ಸತ್ಯವೊಂದೇ ಸಕಲಾರ್ಥ ಸಾಧಕ. ಸತ್ಯವೇ ನಿತ್ಯ. ಸತ್ಯವನ್ನು ಮೀರಿಸಿದ ಧರ್ಮವಿಲ್ಲ. ಸಕಲ ಚರಾಚರ ಸೃಷ್ಟಿಗೆ ಸತ್ಯವೇ ಆಧಾರ.
ನಿಜ ವಸಿಷ್ಠರೇ, ತಾವು ಹೇಳಿದ್ದು ಶ್ಲಾಘನೀಯವಾದದ್ದು. ಸಾಮಾನ್ಯರಿಗೆ ಸುಲಭವಾದ ವ್ರತವನ್ನು ಸಲಕ್ಷಣವಾಗಿ ತಿಳಿಸಿದ್ದೀರಿ.
ಗೌತಮ, ನೀತಿ ಹೇಳುವುದಕ್ಕೆ ಸುಲಭ, ಆಚರಿಸುವುದು ಕಷ್ಟ. ಜಗತ್ತಿಗೆ ಆಧಾರವಾದ ಸತ್ಯವನ್ನು ತ್ರಿಕರಣ ಶುದ್ಧವಾಗಿ ಪಾಲಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಬಹುಬೇಗ ಇಂತಹ ನಿರ್ಧಾರವೇಕೆ ವಿಶ್ವಾಮಿತ್ರ? ಮಹೇಂದ್ರ, ಸಕಲಾರ್ಥ ಸಾಧಕವಾದ ಸತ್ಯವ್ರತವನ್ನು ಆಚರಿಸುತ್ತಾ ಸರ್ವಯೋಗ್ಯನೆಂದು ಬಟ್ಟು ಮಾಡಿ ತೋರಿಸುವುದಕ್ಕೆ ಅರ್ಹನಾದ ಸತ್ಯಶೀಲನೊಬ್ಬನಿದ್ದಾನೆ.
ವಶಿಷ್ಠ ವಶಿಷ್ಠ ಮಹರ್ಷಿ, ಕೇಳಲು ಕುತೂಹಲವಾಗಿದೆ. ಯಾರ ಪುಣ್ಯಶಾಲಿ?
ಮಹೇಂದ್ರ, ಸಾವಧಾನವಾಗಿ ಕೇಳು. ದೇವತೆಗಳೇ ಪೂಜಿಸಲು ಯೋಗ್ಯನಾದ ಭೂಲೋಕಾಧೀಶನು, ಮಹಾಪರಾಕ್ರಮನೂತನು, ನಿತ್ಯ ಶಾಂತನು, ಅತುಲೇಶ್ವರ ಸಂಪನ್ನನೂ ಆದ ದಾತಾದಿದಾತ, ಅಖಿಲ ಶ್ರೇಯೋಪೇತ, ಅಖಂಡ ಪುಣ್ಯಚರಿತ, ಅಯೋಧ್ಯನಾಥ ಶ್ರೀ ಹರಿಶ್ಚಂದ್ರ ಚಕ್ರವರ್ತಿ.
ಯಾರ ಸತ್ಯಸಂಧ? ಹರಿಶ್ಚಂದ್ರ, ಹರಿಶ್ಚಂದ್ರ, ಹರಿಶ್ಚಂದ್ರನೇ? ವಿಶ್ವಾಮಿತ್ರರೇ, ತಾವು ಮರೆತು ಪರಿಹಾಸ್ಯ ಮಾಡುವಂತಿದೆ. ಸತ್ಯಸಂಧನೆಂದು ವಸಿಷ್ಠರು ಹೊಗಳುತ್ತಿರುವ ಆ ಹರಿಶ್ಚಂದ್ರ ನಿಮ್ಮ ಸೂರ್ಯವಂಶದ ರಾಜನೇ?
ಯಾರಾದರೇನು, ನಮಗೆ ಸುಜನ ಪಕ್ಷಪಾತ ಬುದ್ಧಿ ಇಲ್ಲ. ಈ ವಸಿಷ್ಠ ಅವನ ಮನೆಯ ಪುರೋಹಿತ. ಆ ಅಭಿಮಾನದಿಂದ ಅಲ್ಪನೊಬ್ಬನನ್ನು ಅಧಿಕನನ್ನಾಗಿ ಮಾಡಿಕೊಂಡು ತನ್ನ ವಾದವನ್ನು ಗೆಲ್ಲುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ. ಮಹೇಂದ್ರ, ಮತಿಯಿಲ್ಲದ ಈ ಮಾತುಗಳು ನಿಮಗೆ ಸಮ್ಮತವಾದರೂ ನಮಗೆ ಮಾತ್ರ ಒಪ್ಪಿಗೆ ಇಲ್ಲ. ಮಾನವರ ರಾಜನೀತಿ ನಮಗೆ ತಿಳಿಯದೆ ಕಳ್ಳತನ, ಕಪಟ, ಶಠ, ಹಠ, ನಿಷ್ಠೂರ, ನಿರಂತರ ದೌರ್ಜನ್ಯವಿಲ್ಲದೆ ಒಂದು ಕ್ಷಣವೂ ಒಂದು ಕ್ಷಣವೂ ಸಾಗದ ರಾಜತಂತ್ರವನ್ನು ಕೈಯಲ್ಲಿಡಿದು ಐಶ್ವರ್ಯ ಮತಾಂಧರಾಗಿ, ವಿಷಯ ಸಂಪಟರಾಗಿ, ಕಾಲ ಕಷ್ಟಗಳಲ್ಲಿ ಬದುಕುವ ರಾಜಕೀಟದಲ್ಲೊಬ್ಬನು ಸತ್ಯಸಂಧನೆ ಅಸಂಭವ, ಎಂದೆಂದಿಗೂ ಅಸಂಭವ.
ವಿಶ್ವಾಮಿತ್ರ, ವಾದ ಆಡಂಬರದಿಂದ ಸತ್ಯವನ್ನು ಮುಚ್ಚಿ ಕಟ್ಟೆ ಹಾಕಲು ಸಾಧ್ಯವಿಲ್ಲ. ಹರಿಶ್ಚಂದ್ರನನ್ನು ರಾಜ ಮಾತ್ರನೆಂದು ತಿಳಿದುಕೊಂಡಿರ. ಆತನ ನರನಾಡಿಗಳಲ್ಲಿ ಹರಿಯುವ ರಕ್ತದ ಕಣಕಣವೂ ಸಹ ಸತ್ಯ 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 ಎಂದು ಘೋಷಿಸುತ್ತಿವೆ, ತುಂಬಿವೆ. ಅಂತ ಸತ್ಯಪ್ರಿಯನು, ಸತ್ಯವಾದಿಯು, ಸತ್ಯಸಂತನು ಬೇರೊಬ್ಬನಿಲ್ಲ.
ಹೌದೌದು, ಚಕ್ರವರ್ತಿಯ ಪದವಿಯಲ್ಲಿರುವ ತನಕ ಸರ್ವರು ಸರ್ವ ಸುಗುಣಾಭಿಮಾನರೇ. ಭಟ್ಟಂಗಿಗಳ ಆರ್ಭಟಗಳ ಹೋರಾಟಗಳು ನಿರಾತಂಕಗಳೇ. ಆದರೆ ಆ ಸಾಮ್ರಾಜ್ಯವು ನಾಮವಶೇಷವಾಗಿ, ಸರ್ವಾಧಿಕಾರವು ಶೂನ್ಯವಾಗಿ, ದಾರಿದ್ರ್ಯ ಪೋದ ಅಗ್ನಿಕುಂಡದಲ್ಲಿ ಬಿದ್ದು ಅನುಕ್ಷಣವು ಲಜ್ಜವಾಗುತ್ತಾ ಅಷ್ಟ ಕಷ್ಟಗಳ ಮುಷ್ಟಿಯಲ್ಲಿ ಸಿಕ್ಕಿ ಮುಕ್ಕಾದಾಗಲ್ಲವೇ ಅವನ ಸತ್ಯನಿಷ್ಠ ಗರಿಷ್ಠತೆಯ ಪ್ರತಿಷ್ಠೆಗಳು ಪ್ರಕಟಿತವಾಗುವುದು.
ವಿಶ್ವಾಮಿತ್ರ, ಹರಿಶ್ಚಂದ್ರ ಬರೀ ಕಷ್ಟದಲ್ಲಿ ಅಲ್ಲ, ಕನಸಿನಲ್ಲಿ ಆಗಲಿ ಆಸೆಯಲ್ಲಿ ಆಗಲಿ ಸತ್ಯವನ್ನು ತಪ್ಪನ್.
ಹಾಗೇನು? ಹಾಗಾದರೆ ಆ ನಿಮ್ಮ ಹರಿಶ್ಚಂದ್ರನನ್ನು ನಿಮ್ಮ ಸಮ್ಮುಖದಲ್ಲೇ ಬೇಕಾದಷ್ಟು ಕಾಡಿ ಮಾಡಬಾರದ ಕೆಲಸಗಳನ್ನು ಮಾಡಿಸಿ ಸತ್ಯಭ್ರಷ್ಟನೆಂದು ನಿರೂಪಿಸುತ್ತೇವೆ.
ವಿಶ್ವಾಮಿತ್ರ, ಲೋಕಶ್ರೇಷ್ಠನನ್ನ ನೋಡಬೇಕಾದ ಮಹರ್ಷಿಗಳು ನೀವು. ನಿಮ್ಮ ಆವೇಶ ಪಂಥಗಳಿಂದ ನಿರ್ದೋಷಿಯಾದ ಹರಿಶ್ಚಂದ್ರನನ್ನು ರಥಭ್ರಷ್ಟರನ್ನಾಗಿ ಮಾಡುವಿರಾ? ನಿನಗೆ ಆ ಭಯಬೇಕಿಲ್ಲ ಮಹೇಂದ್ರ. ಬ್ರಹ್ಮ ವಾಕ್ ತಪ್ಪಿದರು, ಸೂರ್ಯಚಂದ್ರರು ತಮ್ಮ ಅಕ್ಷದಿಂದ ಕಳಚಿ ಕೊಳಚೆಯಲ್ಲಿ ಬಿದ್ದು ಕ್ಷಯಿಸಿ ಹೋದರು. ಆಕಾಶ ಅಲುಗಾಡಿ ಅಗ್ನಿವರ್ಷದಂತೆ ನಕ್ಷತ್ರಗಳು ಭೂಮಿಗೆ ಉರುಳಿದರು ಸಹ ಇಂಥ ಪಾರಾಯಣರಾದ ಕೋಟ್ಯಾನುಕೋಟಿ ವಿಶ್ವಾಮಿತ್ರರು ಏಕಾಗ್ರವಾಗಿ ಎಲ್ಲಿ ಎಲ್ಲಿ ಹೇಗೆ ಹೇಗೆ ಶೋಧನೆ ಮಾಡಿದರು. ಹರಿಶ್ಚಂದ್ರನು ಮಾತ್ರ ಮಾತು ತಪ್ಪನ್ ತಪ್ಪನ್.
ತಪ್ಪನೆ ತಪ್ಪಿಸುತ್ತೇವೆ. ಏನು ಪಂದ್ಯ?
ಒಂದು ವೇಳೆ ಹರಿಶ್ಚಂದ್ರ ಸತ್ಯಭ್ರಷ್ಟನಾದದ್ದೇ ಆದರೆ ನಾನು ವೇದ ವಿದ್ಯೆಯ ಷಷ್ಠಿ ಹೇಳಿ ಜಪತಪಗಳನ್ನು ಬಿಟ್ಟು ಶಿಖ ತಾಪಗಳನ್ನು ಕಡಿದು ಸರ್ವಭ್ರಷ್ಟನಾಗಿ ಕತ್ತೆ ಮೇಲೆ ಕುಳಿತು ಎಂಡ ಕುಡಿಯುತ್ತಾ ಜಟೆ ಋಷಿಗಳಿಂದ ಚೀ ತೂ ಎಂದು ತೆಹರಿಸಿಕೊಳ್ಳುತ್ತಾ ದಕ್ಷಿಣಾಭಿಮುಖವಾಗಿ ಹೋಗುತ್ತೇನೆ.
ಹಾ ಹಾ ವಸಿಷ್ಠರೇ, ನಿಮ್ಮ ಪಂದ್ಯದಿಂದ ಬ್ರಹ್ಮರ್ಷಿಗಳ ಯೋಗ್ಯತೆಯನ್ನೇ ಎತ್ತಿ ಹಿಡಿದೀರಿ. ಬಲೆ ಬಲೆ.
ಆಹಾ, ಬ್ರಹ್ಮ ಋಷಿಗಳು ಮಹಾ ಋಷಿಗಳು ಏಕೆ ಈ ಸ್ವಪ್ರತಿಷ್ಠೆ? ಅರಿವನು ವಿಶ್ವಾಮಿತ್ರ ಬ್ರಹ್ಮಾಂಡವನ್ನೇ ಹಾಳು ಮಾಡಿ ಅಷ್ಟ ದಿಕ್ಕು ಒಂದಾಗಿಸಿ ಪಂಚಭೂತಗಳನ್ನು ಪುಡಿ ಪುಡಿ ಕೊಯ್ದು ಜಗತ್ಪ್ರಳಯವನ್ನೇ ತರಬಲ್ಲ ಸಮರ್ಥನು ಈ ವಿಶ್ವಾಮಿತ್ರ. ಸಕಲ ಚರಾಚರ ಸೃಷ್ಟಿಗೆ ಮರುಸೃಷ್ಟಿ ಮಾಡಬಲ್ಲ ಪರಬ್ರಹ್ಮ ಈ ವಿಶ್ವಾಮಿತ್ರ. ನಮಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆ ಹರಿಶ್ಚಂದ್ರನ ಬುದ್ಧಿಯನ್ನು ಕೆಡಿಸಿ ಅವನಿಂದ ಅಸತ್ಯವನ್ನು ಆಡಿಸುತ್ತೇವೆ. ಇಲ್ಲದಿದ್ದರೆ ಇದುವರೆಗೆ ಘೋರ ಸಾಧನೆ ಮಾಡಿ ತ್ರಿಮೂರ್ತಿಗಳನ್ನು ಮೆಚ್ಚಿಸಿ ಗಳಿಸಿದ ತಪಶಕ್ತಿಯಲ್ಲಿ ಸಮಭಾಗವನ್ನು ಆ ಹರಿಶ್ಚಂದ್ರನಿಗೆ ಧಾರೆ ಎಳೆದು ಕೊಡುತ್ತೇನೆ. ಮತ್ತೆ ಸರ್ವ ಶೋಭಾಯಮಾನವಾಗಿ ಸಹಸ್ರಾರು ವರ್ಷಗಳ ಕಾಲ ಸರ್ವಂತು ಚಕ್ರವರ್ತಿಯಾಗಿ ಸರ್ವ ಸರ್ವಂತು ಚಕ್ರವರ್ತಿಯಾಗಿ ಪಾಲಿಸಿ ನಂತರ ಹದಿನಾರು ಮನ್ವಂತರಗಳ ತನಕ ಇಂದ್ರನ ಅಷ್ಟ ಸಿಂಹಾಸನದಲ್ಲಿ ಆತನನ್ನು ಪ್ರತಿಷ್ಠಾಪಿಸುತ್ತೇವೆ. ಇದೇ ನಮ್ಮ ಪ್ರತಿಜ್ಞೆ.